ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕನಾಗಿರುವಂತಹ
ಯಾರಿಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಅಡಿದಾವರಗಳಲ್ಲಿ ಹಣೆಮಣೆದು.
ಹೌದು. ಹೌದು ಹೌದಾ.
ಅದಕ್ಕ ಬಸಣ್ಣ,
ಏನಾಗಿದ್ರಿಪ್ಪ ಮಾತ?
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ
ಹೌದು.
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮವಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂತ
ಸುಕ್ಷೇತ್ರ. ಹೌದು. ಯಾರಿಪ್ಪ?
ಯಾವ ನನ್ನಪ್ಪ ಜಗತ್ತನ್ನ ಸಂಚಾರ ಮಾಡಿ ಜಗದ ಮೇಲೆ ಇರುವಂತ ಕರಿತಲಿ ಮಾನವರನ್ನ ಉದ್ಧಾರಗೈದಿರುವ
ಯಾರಿ ಬಾಬಾ?
ಜಗದ್ಗುರು ರೇವಣಸಿದ್ದೇಶ್ವರರ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಮರ್ಪಿಸುತ್ತ.
ಅದಕ್ಕೆ ಬಸಣ್ಣ,
ಏನಾಗ್ಯದ ಬಾಬಾ ಮಾತ?
ಯಾವ ರೇವಣ ಸಿದ್ದೇಶ್ವರನಿಗೆ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥವ್ರು ಬಾಲಬರಮೇದೇವರ ಸುತ ಸೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನ ಅಳಿಯ
ಯಾರಪ್ಪ? ಹೌದು.
ಕಾಮರತಿಯ ಹಿರಿಯ ಹಾಲ ಮತಕ್ಕ ಗುರುವಾಗಿರ್ತಕ್ಕಂಥವ್ರು ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರರ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ.
ಯಾರಿಪ್ಪ? ಹೌದು ಹೌದು.
ಅದಕ್ಕೆ ಬಸಣ್ಣ, ರೇವಣ ಸಿದ್ಧಗ ಬೀರದೇವರ ಶಿಷ್ಯ.
ಏನ್ರಿ ಬಾಬಾ? ಹೌದು.
ಇನ್ನು ಬೀರದೇವರಿಗೆ ಒಬ್ಬ ಶಿಷ್ಯ ಮಗ ಬೇಕು.
ಅವ ಯಾರಿಪ್ಪ?
ಯಾವ ಬಾರಾಮತಿ ಭೂಮಿ ಅರಸ ತಂದೆ ತುಕಾಪ್ರಾಯ ತಾಯಿ ಅಮೃತವಾಯಿ ಪುಣ್ಯ ಉದರದಲ್ಲಿ ಜನಸಿ ಮಾನವರಲ್ಲಿ ಮನೆಗೇನಿ ಸಿದ್ಧರಲ್ಲಿ ಶಿವಗಿನಿ ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂತಹ
ಹೌದು. ಯಾರಿಪ್ಪ?
ಯಾವ ನನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗತಿ ಕೊಡೆಯನ್ನ ಅನಂತ ಕೋಟೆ ನಮನಗಳನ್ನ ಸಲ್ಲಿಸುತ್ತ.
ಹೌದು ಹೌದು.
ಈ 10 ಮಕ್ಕಳಲ್ಲಿ ಇರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದಿಯಾಳ ಒಂದು ಪುಣ್ಯ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿ ಕೊಡೆಯನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ.
ಅವ್ರು ಯಾರಿಪ್ಪ? ಸುಕ್ಷೇತ್ರ ಹೌದು. ಹೌದು.
ಅದಕ್ಕೆ ಬಸಣ್ಣ,
ಏನಾಗಿದ್ರಿಪ್ಪ ಮಾತ?
ಯಾವ ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ನಾಗಾಣಸುರ ಪುಣ್ಯ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಯಾವ ನಂದಿ ಬಸವೇಶ್ವರ ಮತ್ತು ಬೀರದೇವರ ಮತ್ತು ಯಾವ ಬಸಲಿಂಗಮೂರ್ತಿಯವರ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ.
ಅವ್ರು ಯಾರಿಪ್ಪ? ಸುಕ್ಷೇತ್ರ ಹೌದು. ಹಾ. ಸಮರ್ಪಿಸುತ್ತ.
ಅದಕ್ಕೆ ಬಸಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ,
ಏನಾಗಿದ್ರಿಪ್ಪ? ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಸಣ್ಣವರಿಗೆ ದೊಡ್ಡವರಿಗೆ,
ಯಾವ ನನ್ನ ತಂದೆ ಬಳಗಕ್ಕಾದ್ರೂ ಸಹಿತ ನಮ್ಮ ತಾಯಿ ಬಳಗಕ್ಕಾದ್ರೂ ಸಹಿತ
ಹೌದು.
ಯಾವ ಒಂದ ನಂದಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ.
ಹೌದು, ಈ ಪೆಂಡಲ್ ಮಾಲಕಿಗೆ ಮೊದಲು ಮಾಡ್ರಿ.
ಯಾರಿಗೆ?
ಪೆಂಡಲ್ ಮಾಲಕಿಗ.
ಈ ಪೆಂಡಲ್ ಮಾಲಕಗ.
ಹಾ.
ಎಲ್ಲಿ ಅದು ನಿನಗೆ ಬಿಟ್ಟಿದ್ದದ?
ನಮಸ್ಕಾರಪ್ಪ.
ನಮ್ಮ ಸರಜೋಡಿ ಇವತ್ತ ವಡ್ಡಿವರ್ಗ ಶಿವಸ್ಥಾನ ಸೇವೆಯನ್ನು ಮಾಡಲು ಆಗಮಿಸಿರುವಂತಹ ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ನೀಲೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕಾದ್ರ ಸಹಿತ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ.
ಯಾರಿ ಬಾಬಾ? ಶ್ರೀ ಶ್ರೀ ಹೌದು ಹೌದು ಹೌದು.
ಎಲ್ಲಿ?
ಹೌದು.
ಬಸಣ್ಣ.
ಏನಾಗ್ಯದ್ರಿ ಗೌಡ್ರ ಮಾತ?
ಅದಕ್ಕೆ ಜ್ಞಾನಿಯಾಗಿರ್ತಕ್ಕಂಥವ್ರು ಒಂದ್ ಕಡೆ ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡು ಬಡವನು.
ಹೌದು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ.
ಹೌದು.
ಶಿರಳೆ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳಿ.
ಹೌದು.
ಹಿಂಗ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಬಹಳ ಚಂದ ಹೇಳಿ ಹೋಗ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ ಹೇಳ್ಯಾರ.
ಜಗತ್ತಿನಾಗ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ದುನಿಯೆ ಇದ್ದಾವ.
ಹೌದು.
ಗುರುನಾಥಗ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸನೆ ಇಡ್ತಾನ.
ಇದು ಯಾರು ಶ್ರೀಮಂತಿಕೆ ಇದ್ದವ.
ಇದು ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿದ್ದವ ಮಾಡೋ ಕೆಲಸ.
ಹೌದು.
ಇನ್ನ ಗರೀಬ ಮನುಷ್ಯನ ಒಂದು ಗುಡಿ ಕಟ್ಟಿಸ್ಯಾನ.
ಅವ ಎಂತ ಗುಡಿ ಕಟ್ಟ್ಯಾನ ಬಾಬಾ?
ಅವ ಎಂತ ಗುಡಿ ಕಟ್ಟಿಸ್ಯಾನಂದ್ರ, ಪಂಚಮಹಾಭೂತಗಳ ತುಂಬಿರ್ತಕ್ಕಂತ ಈ ಶರೀರ.
ಹೌದು. ಹೌದು.
ಈ ಶರೀರಕ್ಕೆ ಬಸವಣ್ಣವರು ಗುಡಿ ಅಂತ ಕರೆದಾರ.
ಹೌದು, ಎಂತ ಗುಡಿ?
ಇದಕ್ಕೆ ಹೆಂಗ ಪರಿವರ್ತನೆ ಮಾಡಿದ್ರ ಅವರು?
ಹೌದು.
ಕಾಲು ಒಯ್ದ ಕಂಬ ಮಾಡಿದ್ರು, ದೇಹ ಒಯ್ದ ದೇಗಲ ಮಾಡಿದ್ರು.
ಹೌದು.
ಈ ನಮ್ಮ ನಿಮ್ಮ ತೆಲಿಯನ ನೋಡು ಮಸ್ತಕ, ಇದಕ್ಕೆ ಬಂಗಾರದ ಕಳಸ ಅಂದ್ರು ಬಸವಣ್ಣವರು.
ಹಾ. ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ಇವತ್ತ ಏನೋ ಒಂದ ಮೇಘರಾಜನ ಆರ್ಭಟ ಬಹಳ ಅದ.
ಮೇಘರಾಜನ ಅರಬಟ್ಟು ಬಾಳ ಐತಿ.
ಹೌದಿಲ್ಲ?
ಹೌದು.
ಎಲ್ಲಿ ಮ್ಯಾಗ ಇಟ್ಟೆಲ್ಲ ಮಳಿ ಬರ್ತಾದ, ಎಷ್ಟೋ ಕಡೆ ಹಾಡ್ಕಿ ನಮ್ಮ ಕರ್ನಾಟಕದಾಗ ಬಹಳ ತವಲು ಸುಳ್ಳಾಗ್ಯಾವ್ರಿ.
ಹೌದು. ಆಗ್ಯಾವ್ರಿ.
ಇಟ್ಟೆಲ್ಲ ನಮಗೆ ವ್ಯವಸ್ಥೆ ಮಾಡಿ ಒಂದ್ ಹನಿನೂ ನೀರು ನಮ್ಮ ಮೈ ಮ್ಯಾಗ ಬೀಳಾರ್ದಂಗ ಮಾಡಿ, ಯಾವ ನಂದಿ ಬಸವೇಶ್ವರನ ಮ್ಯಾಗ ಇಟ್ಟೆಲ್ಲ ಹಂಬಲಿಟ್ಟು ನೀವು ಕೂತೀರಂದ ಬಳಕ ನಿಮ್ಮ ಹಂಬಲಕ್ಕೆ ಪ್ರತಿಫಲ ಮುಂದಿನ ವರ್ಷ ಬರೋದ್ರೊಳಗ ನಿಮ್ಮ ನಿಮ್ಮ ಮನೆಯೊಳಗ ತುಪ್ಪದ ಕಾವಲಿ ಹಳ್ಳಾಗ ಹರಿಯಲುವಂತ ಮಾತನ್ನ ಈ ಶಬದಾಗ ಕೈ ಎತ್ತಿ ಹೇಳಿ ಅನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹಾ. ಓರಿ ಹೋ ಗೌಡ್ರ, ಏನ್ ಹೇಳಕತ್ತೀರಿ?
ದೇವ್ರ ಮ್ಯಾಗ ಹಂಬಲಿಟ್ಟು ಬಂದಾರ.
ಹಾ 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 ಹಾ.
ಭಗವಂತನಲ್ಲಿ ಬರ್ಬೇಕಾದ್ರ ಬಸಣ್ಣ ಯಾರೂ ಹಂಗೆ ಬಂದಿರಲ್ಲ.
ಹೌದು.
ಯಾರಿಗೆ ಕಷ್ಟ ಇರ್ತಾದ, ಯಾರಿಗೆ ನೋವತ್ತಿರ್ತಾದ, ಎಷ್ಟೋ ಒಂದು ಹೈರಾಣ ಇರ್ತಾರ.
ಹೌದು. ಹೌದು. ಹೌದು.
ಆ ದೇವರಲ್ಲಿ ಅದನ್ನೆಲ್ಲ ಕೇಳ್ಕೊಂಡು ಬಂದಿರ್ತಾರ.
ಹೌದು.
ಇಲ್ಲಿ ಜನ ಹ್ಯಾಂಗ ಕೂಡ್ಯಾರ ನೋಡು.
ಹೆಂಗ್ರಿಪ್ಪ?
ಇಲ್ಲಿ ಕೂಡಿರ್ತಕ್ಕಂಥ ಜನಕ್ಕ ಹೊತ್ತು ಹೊಂಟ್ರು ಕಷ್ಟ ಅದಾವ, ಹೊತ್ತು ಮುಣಗುದ್ರು ಕಷ್ಟ ಅದಾವ.
ಹೌದು. ಹಾ ಹಾ
ಅದನ್ನ ಎಲ್ಲ ಮರ್ತಾರ ಅವರು.
ಹೌದು
ಈ ಸತ್ಸಂಗದೊಳಗ ಗುರುನಾಥನ ಸೇವಾದೊಳಗ ಅದನ್ನ ಎಲ್ಲ ಮರ್ತು ಕೂತಾರ.
ಹೌದು.
ಅವ್ರಿಗೆ ಏನ್ ಕಷ್ಟ ಅದಾವ ನೋಡು, ಇಟ್ಟೆಲ್ಲ ಕಷ್ಟ ನಷ್ಟಗಳ ಬಂದು ಮರ್ತು ಕೂತಾರಲ್ಲ, ಕಡಿತಾರ ಅವ್ರ ಮನೆಯೊಳಗ ಕಷ್ಟ ಬರ್ಲಾರ್ದಂಗ ನಂದಿ ಬಸವೇಶ್ವರ ಸದಾ ಕಾಲ ಕೊಟ್ಟು ಕಾಪಾಡಿ ತಿಳ್ಕೊಂಡು ಆ ಗುರುನಾಥನಲ್ಲಿ ಬೇಡಿಕೆಯನ್ನು ಇಟ್ಟುಕೊಂಡು ಹೋಗ್ತಾನ.
ಇವ್ರು ಗೌಡ್ರು ಬರೀ ಹವಾ ಹಾಕ್ತಾರೆ, ಪಂಪ್ ಹಾಕಿ ಹೋಗ್ತಾರೆ ಇವ್ರು.
ಮತ್ತ ನೀ ಏನ್ ಹಾಕ ಹೋದೆ ಹುಚ್ಚ?
ಕೇಳ್ರಿ ಚಿಗವ, ಇವ್ರೇನು ಬರ್ಬೇಕಂತ ಬಂದಿಲ್ಲಲ್ಲ ಸೊ ನಿಮ್ಮ ಹೌದವರು.
ಹಾ ಹಾ ಮತ್ತೆ ಅದಕ್ ಬಂದಾರತ್ತಿ?
ಈಗ ಜಿಟಿ ಜಿಟಿ ಮಳೆ ಹತ್ತದ, ಲೈಟ್ ಅಂತ ತೆಗ್ದಾನ, ಯಾವ ಧಾರಾವಾಹಿ ಹತ್ತಲ್ಲ, ಬಂದಾಗ್ಯಾವ. ಇಲ್ಲೇ ನಾವು ನಡ್ರಿ ಅಲ್ಲಿ ನಾವು ಕೋಡಿ ಮನ್ಯಾಗ ಹತ್ತಿ ಅವ್ರು ಬಂದಾರ ಕೇಳ ಆಣಿ ಮಾಡಿ.
ಇಲ್ಲ, ನಿಂದು ಒಂದ್ ನೋಡ್ರಿ ಹೆಂಗದ, ನಾವೊಂದು ನಮ್ನಿ ವಿಚಾರ ಮಾಡಿದ್ರ ತೆಳಕು ತಾವ ಒಂದು ನಮ್ನಿ ವಿಚಾರ ಮಾಡಿರ್ತಾನ
ಹಾ ಹಾ ಹೌದು ಹೌದು ಹೌದು.
ಬಸಣ್ಣ.
ಓ
ಈ ಕಡೆ ಅಪ್ಪನ ಬಳಗನು ಬಾಳ ಚಂದ ಕೂತದ, ಈ ಕಡೆ ತಾಯ್ದಾರ ಬಳಗನು ಕೂತದ.
ಎದ್ದು ಹೊರ ನಿಮ್ಮ ಮನೆಗೆ.
ಅಲ್ಲೋ, ಇಟ್ಟೆಲ್ಲ ನಿನ್ನ ಖರ್ಚು ಮಾಡಿ ಮಗನ ಅವ್ರು ಎದ್ದು ಹೋದ್ರ ನೀ ಎಲ್ಲಿ ಹೋಗವಿದೀತಿನ?
ಇಲ್ಲ ಮನೆ ಮತ್ತೆ ಮನಿ ಮಾಡ ಪತ್ರ ಸಟ್ಟಿನ ಮನಿ ಇರ್ತಾವ, ಎಲ್ಲಾರು ಸೋರ್ತಿರ್ತಾವು.
ಅವ್ ನೀ ಹೋಗಿ ಸ್ವಚ್ಛ ಮಾಡತ್ತೀನ.
ಹೌದು, ಯಾಕೆ ಆಗಲಕ್ಕ?
ಇಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಇಷ್ಟೆಲ್ಲ ಒಂದ ಹೈರಾಣಿದ್ರು ಸಹಿತ ತಾವೆಲ್ಲ ಬಹಳ ವಿಜೃಂಭಣೆಯಿಂದ ಕೂಡಿರಿ.
ಹೌದು, ಕೂಡಿರಿ.
ಈಗಾಗಲೇ ಒಂದು ಸಮಯ ಬಹಳ ಆಗಿರೋದ್ರಿಂದ ಅತಿ ಹೆಚ್ಚಿಗೆ ಏನು ಮಾತಾಡ್ಲಾರ್ದನೆ
ಹಾ ಹಾ ಅವ್ರು ಯಾಕೆ ಸುಮ್ಮ ಕೂತಾರ ನಿಮಗ್ ಗೊತ್ತಿಲ್ಲ. ಜನರೇಟರ್ ಬಂದು ಬಿದ್ರು
ಯಾಕೆ ಸುಮ್ ಕೂತಾರ?
ಅಲ್ಲಿ ಹೋಗೋ ಮುಂದಾಗ ಬೆಂಕಿ ಹಚ್ಚಮಿಲ್ರಿ. ಹಚ್ಚ ಅವ್ರು ಹೆಂಗಾರ ಅವ್ರು ಒಟ್ಟ ಯಾವಾಗ ಹತ್ತ ಬೆಂಕಿ ಕಾಸ್ಕೋಬೇಕಂತ ಕೂತಾರ ಅವ್ರು.
ಏ ಹುಚ್ಚ, ಮತ್ತ ಬೆಂಕಿ ನನ್ನ ಸರಿಜೋಡಿ ಕಲಾವಿದ್ರ ತಪ್ಪು ತಿಳ್ಕೊಬಾರ್ದು, ಜ್ಞಾನದ ಬೆಂಕಿ ಇರ್ತದ ಇದು.
ಗೌಡ್ರ ಏನೇ ಜೀವನದಾಗ ಸಾಧನ ಮಾಡ್ರಿ ಕರೆ ಬ್ಯಾಡ ಅನ್ನಲ್ಲ.
ಹಾ ಹಾ ಏನೇ ಸಾಧನ ಮಾಡಲೆಕ್ಕ.
ಇಲ್ಲಿ ನಮ್ಮ ಅಣ್ಣನ ಕಂಪ್ನಿ ಕೂತದ, ಅಲ್ಲಿ ನಮ್ಮ ಅಪ್ಪದೇವ್ರ ಕೂತಾರ, ಈ ಕಡೆ ನಿಮ್ಮ ಅವ್ವದೇವ್ರ ಕೂತಾರ.
ಹೌದು ಹೌದು.
ನಮ್ಮ ಅಪ್ಪದೇವ್ರಿಗೆ ನಮ್ಮ ಅಣ್ಣದವ್ರಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ಜೀವನದಾಗ ಏನೇ ಸಾಧನ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ ಕಡೀರಿ, ತವ್ರ ಮನೆಗೆ ಹಚ್ಕೊಟ್ರಿ, ದಾರು ಕುಡಿದು ಮಾತ್ರ ಬಿಡಬೇಡ್ರಿ.
ಹಾ ಇರ್ಲಿ, ಯಾಕಂದ್ರೆ ಅವ ಹೆಚ್ಚಕ್ಕಮ್ಮ ಇವತ್ತು ಆರತಿ ಮಾಡಿ ಇಬ್ಬರಿಗೆ ಹೋಗಂಗ ಕಾಣಲ್ಲ ಅನ್ಸ್ಯಾರ ನನಗ ಯಾಕೋ.
ಇಲ್ಲ ಇಲ್ಲ, ಇದು ಒಟ್ಟು ನಂದೇ ಅದ್ರಿ ಕಂಪನಿ.
ಎಲ್ಲಿ ಬಸಣ್ಣ, ಯಾಕಪ್ಪ ಅಂದ್ರೆ ಈಗಾಗಲೇ ಬಂದ ನಮ್ಮ ಸರಜೋಡಿ ಕಲಾವಿದರು.
ಏನ್ರಿ ಗೌಡ್ರ, ಎಲ್ಲಾರು ಅಟ್ಟೆ ಆಗ್ಯದ್ರಿ.
ಹಾ ಹಾ
ಆ ಮುತ್ಯ ಹೆಂಗ್ ಕಾಣ್ತಾರ ನೋಡ್ರಿ, ಛತ್ರಿ ಮುತ್ಯ.
ಯಾಕಲ್ಲತನ
ಆ ಸೇಮ ಕುಮಾರಸ್ವಾಮಿ ಮಗ ನಿಕ್ಕಿನಾಗೇನ ಕುರ್ಸಾಲ್ಯ.
ಇರ್ಲಿ.
ಹೌದು
ಯಾಕಪ್ಪ ಅಂತಂದ್ರ ಈಗ ಸಮಯ ಬಹಳ ಕಡಿಮೆ ಅದ.
ಹೌದು
ಇದೇ ಮಾಡ್ಕೊಟ್ ನಿಂತೇವಪ್ಪ ಅಂತಂದ್ರ ವಿಷಯಗಳ ಪ್ರಾರಂಭ ಆಗೋದು ಕಠಿಣ ಆಗ್ತದ. ಇನ್ನ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಲೋ
ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.
ಹೌದು ಹೌದು ಹೌದು.